ಎಎನ್ಎಂಆರ್ ನ್ಯೂಸ್ಗೆ ಸ್ವಾಗತ. ಚಿಂತಾಮಣಿಯ ಪ್ರಕೃತಿಯ ಮಡಿಲಲ್ಲಿ ಜಾಗತಿಕ ದೃಷ್ಟಿಕೋನದಿಂದ ಮಕ್ಕಳಿಗಾಗಿ ಗುಣಮಟ್ಟದ ಶಿಕ್ಷಣ, ಆತ್ಮವಿಶ್ವಾಸ ಮತ್ತು ಮೌಲ್ಯಗಳನ್ನು ಹೊಂದಿಸಲು ಸ್ಥಾಪನೆಗೊಂಡಿರುವ ಅತ್ಯಾಧುನಿಕ ವಿನ್ಯಾಸಮಯ ಶಾಲೆ ಶಾಕ್ಯ ಗ್ಲೋಬಲ್ ಅಕಾಡೆಮಿ. ಅಂತಾರಾಷ್ಟ್ರೀಯ ಮಟ್ಟದ ಪಠ್ಯಕ್ರಮ, ಸ್ಮಾರ್ಟ್ ಕ್ಲಾಸ್ ರೂಮ್ಗಳು, ಅನುಭವ ಸಂಪನ್ನ ಶಿಕ್ಷಕರು ಮತ್ತು ಆಧುನಿಕ ಕಲಿಕಾ ವಿಧಾನಗಳು. ಪ್ರತಿಯೊಂದು ಮಗು ವಿಭಿನ್ನ. ಆ ವಿಭಿನ್ನತೆಯನ್ನು ಗೌರವಿಸುವುದೇ ನಮ್ಮ ಶಾಲೆಯ ನಿಜವಾದ ಅರ್ಥಪೂರ್ಣ ಶಿಕ್ಷಣ. ವಿದ್ಯಾರ್ಥಿಗಳ ಚಿಂತನೆ, ಸಂಶೋಧನೆ ಮತ್ತು ಸಂವಹನ ಕೌಶಲ್ಯಗಳಿಗೆ ಪ್ರೋತ್ಸಾಹ. ನವೀನ ತಂತ್ರಜ್ಞಾನದ ಅರಿವು ಮೂಡಿಸಲು ರೋಬೋಟಿಕ್ಸ್ ಮತ್ತು ಇನೋವೇಷನ್ ಝೋನ್. ಶಿಕ್ಷಣ ಜೊತೆಗೆ ಕ್ರೀಡೆ, ಕಲೆ, ಸೃಜನಶೀಲತೆ ಮತ್ತು ನಾಯಕತ್ವದ ಸಮಗ್ರ ಬೆಳವಣಿಗೆಗೆ ಆದ್ಯತೆ. 2026-27 ಶೈಕ್ಷಣಿಕ ವರ್ಷದ ದಾಖಲಾತಿ ಸಹ ಆರಂಭವಾಗಿದೆ. ಮಾಂಟೆಸರಿಯಿಂದ 9ನೇ ತರಗತಿವರೆಗೆ ಪ್ರವೇಶ ಲಭ್ಯ. ಪ್ರಿಯ ಪೋಷಕರೇ, ಈ ಅದ್ಭುತ ಅವಕಾಶವನ್ನು ಸದ್ಬಳಕೆ ಮಾಡಿಕೊಂಡು ನಿಮ್ಮ ಮಕ್ಕಳ ಉಜ್ವಲ ಭವಿಷ್ಯಕ್ಕೆ ಭದ್ರವಾದ ಅಡಿಪಾಯ ಹಾಕಿ. ಇನ್ನು ಸಂಪರ್ಕಿಸಿ: ಶಾಕ್ಯ ಗ್ಲೋಬಲ್ ಅಕಾಡೆಮಿ, ಕಾಡು ಮಲ್ಲೇಶ್ವರ ಬೆಟ್ಟದ ರಸ್ತೆ, ಗಂಗಾನಗರ ಹತ್ತಿರ, ಚಿಂತಾಮಣಿ. ಮೊಬೈಲ್ ಸಂಖ್ಯೆ 974066916 ಮತ್ತು 7795845 995. ತಾಲೂಕು ಪಂಚಾಯತಿ ಸಾಮರ್ಥ್ಯಸೌಧದಲ್ಲಿ 16ನೇ ರಾಷ್ಟ್ರೀಯ ಮತದಾರರ ದಿನಾಚರಣೆ. ಇತ್ತೀಚಿನ ದಿನಗಳಲ್ಲಿ ಮತದಾರರು ಹಣ ಪಡೆದು ಮತದಾನ ಮಾಡುತ್ತಿರುವ ಬಗ್ಗೆ ಖೇದ ವ್ಯಕ್ತಪಡಿಸಿದ ಇಲ್ಲಿನ ಜೆಎಂಎಫ್ಸಿ ನ್ಯಾಯಾಲಯದ ಪ್ರಧಾನ ಸಿವಿಲ್ ನ್ಯಾಯಾಧೀಶರು ಹಾಗೂ ಸದಸ್ಯ ಕಾರ್ಯದರ್ಶಿಗಳು, ತಾಲೂಕು ಕಾನೂನು ಸೇವಾ ಸಮಿತಿಯ ಸದಸ್ಯ ಕಾರ್ಯದರ್ಶಿಯಾದ ಶಕುಂತಲಾ ಆರ್ ಅವರು ಹಣ ಪಡೆದು ಮತದಾನ ಮಾಡದಂತೆ ಯುವ ಮತದಾರರಿಗೆ ಕಿವಿ ಮಾತು ಹೇಳಿದರು. ಅವರು ಭಾರತದ ಚುನಾವಣಾ ಆಯೋಗ, ತಾಲೂಕು ಆಡಳಿತ, ತಾಲೂಕು ಕಾನೂನು ಸೇವಾ ಸಮಿತಿ ಹಾಗೂ ಸಹಾಯಕ ಮತದಾರರ ನೋಂದಣಾಧಿಕಾರಿಗಳ ಇವರ ಸಂಯುಕ್ತಾಶ್ರಯದಲ್ಲಿ ತಾಲೂಕು ಪಂಚಾಯಿತಿ ಸಾಮರ್ಥ್ಯ ಸೌಧದ ಸಭಾಂಗಣದಲ್ಲಿ ಇಂದು ಹಮ್ಮಿಕೊಂಡಿದ್ದ ರಾಷ್ಟ್ರೀಯ ಮತದಾರರ ದಿನಾಚರಣೆ ಕಾರ್ಯಕ್ರಮದ ಮತದಾರರ ಪ್ರತಿಜ್ಞಾ ವಿಧಿಯನ್ನು ಬೋಧಿಸಿ, ಎಲ್ಲರೂ ತಮ್ಮ ಮತದ ಹಕ್ಕನ್ನು 100%ರಷ್ಟು ಬಳಸಿಕೊಂಡು ಯಾವುದೇ ಆಸೆ ಆಮಿಷಗಳಿಗೆ ಬಲಿಯಾಗದೆ ನಿಷ್ಠೆಯಿಂದ ಮತದಾನ ಮಾಡಿ ದೇಶ ಕಟ್ಟುವ ಕೆಲಸಕ್ಕೆ ಮುಂದಾಗಬೇಕೆಂದರು. 18 ವರ್ಷ ತುಂಬಿರುವ ಪ್ರತಿಯೊಬ್ಬರು ಮತದಾರರ ಪಟ್ಟಿಯಲ್ಲಿ ನೋಂದಣಿ ಮಾಡಿಸಿ, ಹಾಗೆಯೇ ಸಂವಿಧಾನಾತ್ಮಕವಾಗಿ ರಚನೆಗೊಂಡಿರುವ ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನು ಬಲಪಡಿಸಲು ಮತದಾರರಾಗಿ ನೋಂದಣಿ ಮಾಡಿಸಿದರೆ ಸಾಲದು, ಬದಲಾಗಿ ಮತಗಟ್ಟೆಗೆ ಪ್ರತಿಯೊಬ್ಬರೂ ಸಹ ಮತದಾನ ದಿನದಂದು ಕಡ್ಡಾಯವಾಗಿ ಮತ ಚಲಾವಣೆ ಮಾಡುವಂತೆ ಸಹ ಹೇಳಿದರು. ತಾವು ಮತ ಚಲಾಯಿಸುವ ಮೂಲಕ ಸೂಕ್ತ ಮತ್ತು ಅರ್ಹ ವ್ಯಕ್ತಿಯ ಆಯ್ಕೆಯನ್ನು ನಿರ್ಧರಿಸಿ ಮತ ಚಲಾವಣೆ ಮಾಡಬೇಕು ಎಂದ ಅವರು, ಭಾರತೀಯ ಪೌರತ್ವ ಹೊಂದಿರುವ ಪ್ರತಿಯೊಬ್ಬ ಯುವಕ ಮತ್ತು ಯುವತಿಯರು 18 ವರ್ಷಗಳ ನಂತರ ತನ್ನ ವಿಶೇಷ ಕರ್ತವ್ಯ ಮತ್ತು ಜವಾಬ್ದಾರಿಯುತ ಕೆಲಸ ಎಂದು ಭಾವಿಸಿ ಮತದಾರರ ಪಟ್ಟಿಯಲ್ಲಿ ತಮ್ಮ ಹೆಸರನ್ನು ನೋಂದಣಿ ಮಾಡಿಕೊಳ್ಳಬೇಕೇ ಹೊರತು ರಾಜಕೀಯ ಪಕ್ಷದವರು ಮಾಡಿಸುವ ನೋಂದಣಿಗೆ ಬಂದಾಗ ಅವರಿಗೆ ಅರ್ಜಿಗೆ ಸಹಿ ಹಾಕಿ ನೋಂದಣಿ ಮಾಡುವ ಪ್ರವೃತ್ತಿಯನ್ನು ಇಂದಿನ ಬುದ್ಧಿವಂತ ಯುವಕರು ತಪ್ಪಿಸುವಂತೆ ಅವರು ಕೋರಿದರು. ಇನ್ನು ತಾಲೂಕು ಪಂಚಾಯತಿ ಇಒ ಆನಂದ್ರವರು ಮಾತನಾಡಿ, ಭಾರತ ದೇಶ ದೊಡ್ಡ ಪ್ರಜಾಪ್ರಭುತ್ವ ಹೊಂದಿರುವ ದೇಶವಾಗಿದೆ ಎಂದರು. ದೇಶದ ಸಾರ್ವಭೌಮತ್ವವನ್ನು ಎತ್ತಿ ಹಿಡಿಯಬೇಕಾದರೆ 18 ವರ್ಷ ಮೇಲ್ಪಟ್ಟ ಪ್ರತಿಯೊಬ್ಬರೂ ಮತ ಚಲಾಯಿಸಿ ಸ್ಥಿರ ಸರ್ಕಾರವನ್ನು ರಚಿಸುವಂತಾಗಬೇಕು. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನ ರಚಿಸಿ ಪ್ರತಿಯೊಬ್ಬರೂ 18 ವರ್ಷ ಮೀರಿದ ಬಳಿಕ ಮತದಾನ ಹಕ್ಕನ್ನು ಸದುದ್ದೇಶಗಳಿಗೆ ಬಳಸಬೇಕೆಂದು ತಿಳಿಸಿರುವುದನ್ನು ಮೆಲುಕು ಹಾಕಿದರು. ಮತದಾನದ ಬಗ್ಗೆ ಸವಿವರವಾಗಿ ವಿವರಿಸಿದ ಆನಂದ್ರವರು, ಸ್ವಾತಂತ್ರ್ಯ ಬಂದ ನಂತರ ವಯೋಮಿತಿ ನಿರ್ಧರಿಸಿದ ನಿರ್ಧಾರ ಹಾಗೂ ಸಂವಿಧಾನದಡಿಯಲ್ಲಿ ಜನವರಿ 25ರಂದು 324 ಮತ್ತು 329 ಕಲಂನಡಿಯಲ್ಲಿ ಚುನಾವಣೆಯ ಬಗ್ಗೆ ಕೈಗೊಂಡ ನಿರ್ಧಾರ ಮತ್ತಿತರ ವಿಷಯಗಳ ಬಗ್ಗೆ ಆನಂದ್ ವಿವರಿಸಿದರು. ಇನ್ನು ವೇದಿಕೆ ಕಾರ್ಯಕ್ರಮದಲ್ಲಿ ತಹಶೀಲ್ದಾರ್ ಸುದರ್ಶನ್ ಯಾದವ್, ನಗರಸಭೆ ಪೌರಾಯುಕ್ತರು ಜೆ.ಎನ್. ಚಲಪತಿ, ನಗರ ಠಾಣೆಯ ಪೊಲೀಸ್ ಇನ್ಸ್ಪೆಕ್ಟರ್ ವಿಜಯಕುಮಾರ್, ಬಿಇಒ ಉಮಾದೇವಿ, ಸರ್ಕಾರಿ ನೌಕರ ಸಂಘದ ತಾಲೂಕು ಅಧ್ಯಕ್ಷ ಆರ್ ಅಶೋಕ್ ಕುಮಾರ್, ವಕೀಲರ ಸಂಘದ ತಾಲೂಕು ಅಧ್ಯಕ್ಷ ಶ್ರೀನಿವಾಸ್, ತಾಲೂಕು ಕಲ್ಯಾಣಾಧಿಕಾರಿಗಳಾದ ಸಗ್ಬಾಲ್, ಕೃಷಿ ಇಲಾಖೆಯ ಅಧಿಕಾರಿ ಅಮರನಾರಾಯಣ ರೆಡ್ಡಿ ಸೇರಿದಂತೆ ಮತ್ತಿತರರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ಇನ್ನು ವೇದಿಕೆ ಸಮಾರಂಭಕ್ಕೂ ಮುನ್ನ ನಗರದ ಪ್ರವಾಸಿ ಮಂದಿರದಲ್ಲಿ ನಗರದ ಪ್ರಮುಖ ಬೀದಿಗಳಲ್ಲಿ ಮತದಾರರ ದಿನಾಚರಣೆ ಬಗ್ಗೆ ಅರಿವು ಮೂಡಿಸುವ ಜಾಥಾ ಸಹ ಹಮ್ಮಿಕೊಳ್ಳಲಾಗಿತ್ತು. ಇನ್ನು ವೇದಿಕೆ ಕಾರ್ಯಕ್ರಮದಲ್ಲಿ ನೂತನ ಮತದಾರರ ಗುರುತಿನ ಚೀಟಿಯನ್ನು ಹಲವು ಮಂದಿಗೆ ವಿತರಿಸಿದರು. ಕಾರ್ಯಕ್ರಮದಲ್ಲಿ ತಾಲೂಕು ಚುನಾವಣಾಧಿಕಾರಿ ಕಚೇರಿ ಸಿಬ್ಬಂದಿ, ತಾಲೂಕು ಕಚೇರಿ ಸಿಬ್ಬಂದಿ, ವಿದ್ಯಾರ್ಥಿಗಳು ಸಹ ಪಾಲ್ಗೊಂಡಿದ್ದರು.
ನಿರ್ಭೀತರಾಗಿ ಮತ್ತು ಧರ್ಮ, ಜನಾಂಗ, ಜಾತಿ, ಮತ, ಭಾಷೆ ದಾಕ್ಷಿಣ್ಯಗಳಿಂದ ಪ್ರಭಾವಿತರಾಗದೆ ಮತ ಚಲಾಯಿಸುತ್ತೇವೆಂದು ಈ ಮೂಲಕ ಪ್ರತಿಜ್ಞೆ ಸ್ವೀಕರಿಸುತ್ತೇವೆ.
ಮಕ್ಕಳೇ, ರಿಪ್ಲೈ ಮಾಡಿ.
ಅಲ್ವಾ? ಏನಂತ ಪ್ರತಿಜ್ಞೆ ಮಾಡಿದ್ವಿ? ನಾವು ಓಟನ್ನ ಹಾಕ್ತೀವಿ. ಯಾಕೆ ಹಾಕಬೇಕು?
ಮಕ್ಕಳೇ, ಆನ್ಸರ್ ಮಾಡಿ.
ನಮ್ಮ ಹಕ್ಕು, ಹೌದು, ನಮ್ಮ ರೈಟ್ ಟು ವೋಟ್ ಅಲ್ವಾ? ವೋಟು ಅಬೌಟ್ 18 ಇಯರ್ಸ್ ಇಲ್ಲಿ ಇದ್ದೀರಾ ಎಲ್ಲ? ಅಬೌಟ್ 18 ಇಯರ್ಸ್ ಇದ್ದೀರಾ? ನೋ. 18 ಇಯರ್ಸ್ ಆದಮೇಲೆ ನೀವೆಲ್ಲರೂ ವೋಟ್ ಹಾಕ್ಬೋದು. ಯಾರಿಗೆ ಹಾಕ್ತೀರಾ ಅಂತ ಗೊತ್ತಾಯ್ತಲ್ವಾ? ಈಗಷ್ಟೇ ಪ್ರತಿಜ್ಞೆ ಮಾಡಿದ್ವಿ. ನಮ್ಮದು ಪ್ರಜಾಪ್ರಭುತ್ವ ದೇಶ, ನಿಮ್ಗೆಲ್ಲರಿಗೂ ಗೊತ್ತಿದೆ, ಅಲ್ವಾ? ಈ ಪ್ರಜೆಗಳಲ್ಲಿ ಒಬ್ಬರನ್ನ ಪ್ರಭುವನ್ನ ಆಯ್ಕೆ ಮಾಡುವಂತ ನಮಗೆ ರೈಟ್ಸ್ ಕೊಟ್ಟಿದ್ದಾರೆ. ಅವರಲ್ಲಿ ನಾವು ಉತ್ತಮವಾದಂಥ ವ್ಯಕ್ತಿಯನ್ನ ನಾವು ಆಯ್ಕೆ ಮಾಡಿ ಅವರನ್ನ ಆಯ್ಕೆ ಮಾಡ್ತೀವಿ. ಏನಕ್ಕೆ? ನಮ್ಮನ್ನ ರೆಪ್ರೆಸೆಂಟ್ ಮಾಡಲಿ ಅಂತ. ಎಲ್ಲಿ ರೆಪ್ರೆಸೆಂಟ್ ಮಾಡ್ಬೇಕಾಗಾದ್ರೆ? ಕಾನ್ಸ್ಟಿಟ್ಯೂಷನ್ ಅಲ್ಲಿ ಓದಿದ್ದೀರಾ? ರೆಪ್ರೆಸೆಂಟೇಟಿವ್ ಆಫ್ ಪೀಪಲ್ ಓದಿದ್ದೀರಾ?
ಜೋರಾಗಿ ಹೇಳಿ. ರೈಟ್ ಇದೆ, ವೋಟಿಂಗ್ ರೈಟ್ ಇದೆ. ಅಬೌ 18 ಇಯರ್ಸ್ ಆಫ್ ಚಿಲ್ಡ್ರನ್ಸ್ ನಾವು ವೋಟ್ ಮಾಡಬಹುದು. ಒಂದು ಉತ್ತಮವಾದ ವ್ಯಕ್ತಿಯನ್ನು ಆಯ್ಕೆ ಮಾಡಿ ನಮ್ಮ ದೇಶವನ್ನು ಒಂದು ಉನ್ನತ ಸ್ಥಾನಕ್ಕೆ ತಗೊಂಡು ಹೋಗ್ಬೇಕು ಅಂದರೆ ಒಬ್ಬ ಉತ್ತಮ ವ್ಯಕ್ತಿ ಬೇಕು. ಹಾಗಿದ್ರೆ ನಾವು ವೋಟ್ ಹಾಕ್ತೀವಿ. ಈಗೆಲ್ಲ ನೀವು ಟಿವಿಯಲ್ಲೆಲ್ಲ ನೋಡ್ತಾ ಇದ್ದೀರಾ, ವೋಟ್ ಹೇಗೆ ಮಾಡ್ತಾರೆ, ಯಾರ್ಯಾರೆಲ್ಲ ಹಾಕ್ತಾರೆ. ಒಂದು ವೋಟಿಂದ ಸೋತಿದ್ದಾರೆ, ಹೌದಾ? ಮತ್ತು ಒಂದು ವೋಟಿಂದ ಗೆದ್ದು ಇದ್ದಾರೆ. ಎಷ್ಟು ಇಂಪಾರ್ಟೆನ್ಸ್ ಇದೆ ಅಂತ ಇವಾಗ ನಿಮಗೆ ಗೊತ್ತಾಗ್ತಾ ಇದೆ. ಒಂದು ವೋಟಿಂದ ನಮ್ಗೆ ಎಷ್ಟು ಇಂಪಾರ್ಟೆನ್ಸ್ ಇದೆ ಒಬ್ಬ ವ್ಯಕ್ತಿಯನ್ನ ಆಯ್ಕೆ ಮಾಡುವುದಕ್ಕೆ ಅಂತ ನಿಮ್ಗೆಲ್ಲರಿಗೂ ಗೊತ್ತಿದೆ. ಹಾಗಾಗಿ ಎಲ್ಲರೂ ಮತದಾನ ಮಾಡಿ, ಮತ್ತೆ ನಿಮ್ಮ ಮನೆಯಲ್ಲಿರುವ ಎಲ್ಲರಿಗೂ ಹೇಳಿ, ನಮಗೆ ರೈಟ್ ಇದೆ, ನಾವು ಒಬ್ಬರನ್ನ ಆಯ್ಕೆ ಮಾಡುವಂತ ಅಧಿಕಾರ ನಮಗೆ ಕೊಟ್ಟಿದ್ದಾರೆ ನಮ್ಮ ಸಂವಿಧಾನದಲ್ಲಿ. ಸೊ ಒಂದು ಉತ್ತಮವಾದ ವ್ಯಕ್ತಿಯನ್ನ ಆಯ್ಕೆ ಮಾಡಬೇಕು, ನಮ್ಮ ಕರ್ತವ್ಯ ಆಗಿದೆ ಅದು. It is our duty to vote ಅಲ್ವಾ? ವೋಟ್ ಮಾಡಲಿಲ್ಲ ಅಂದ್ರೆ ಏನು ಸಮಸ್ಯೆ ಆಗತ್ತೆ, ಮಾಡಿದ್ರೆ ಏನು ಸಮಸ್ಯೆ ಆಗತ್ತೆ ಅಂತ ಗೊತ್ತಲ್ವಾ? ನೀವು ನೋಡ್ತಾ ಇದ್ದೀರಾ, ಟಿವಿಯಲ್ಲೆಲ್ಲ ನೋಡ್ತಾ ಇದ್ದೀರಾ, ಒಂದು ಹಣವನ್ನ ಪಡ್ಕೊಂಡು ವೋಟ್ ಮಾಡ್ತಾ ಇದ್ದಾರೆ, ಬೇರೆ ಬೇರೆ ಥರ ಎಲ್ಲ ಪಡ್ಕೊಂಡು ವೋಟ್ ಮಾಡ್ತಾ ಇದ್ದಾರೆ, ಹೌದಾ? ಅದು ಬೇಡ. ಹಾಗಾಗಿ ಎಲ್ಲರೂ ವೋಟ್ ಮಾಡಿ ಅಂತ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ.
ದಿನಾಚರಣೆಯಲ್ಲಿ ಭಾರತ ದೇಶದ ಒಂದು ಅತಿ ದೊಡ್ಡ ಪ್ರಜಾಪ್ರಭುತ್ವ ದೇಶ ನಮ್ಮದು. 3 ಸಾಗರ 100 ಮಂದಿರ ದೈವ ಸಾಸಿರವಿದ್ದರೆ, ಗಂಗೆ ಇದ್ದರೆ, ಸಿಂಧುವಿದ್ದರೆ, ಗಿರಿ ಹಿಮಾಲಯವಿದ್ದರೆ, ಭೂಮಿ ಇದ್ದರೆ, ವೇದವಿದ್ದರೆ, ಘನ ಪರಂಪರೆ ಇದ್ದರೆ ಏನು ಸಾರ್ಥಕ? ಮನೆಯ ಮಕ್ಕಳೇ ನಿದ್ರಿಸುತ್ತಿರುವಾಗ. ಯಾರು ಮನೆ ಮಕ್ಕಳು? ನಾವು ಭಾರತೀಯರು. ಭಾರತ ಅಂತಂದ್ರೆ ಉತ್ತರಂ ಯತ್ ಸಮುದ್ರಸ್ಯ ಹಿಮಾದ್ರಿಶ ದಕ್ಷಿಣಂ ವರ್ಷಂ ತದ್ ಭಾರತಂ ನಾಮ ಭಾರತಿ ಯತ್ರ ಸಂತತಿ. ಉತ್ತರದ ಹಿಮಾಲಯ ಪರ್ವತ, ದಕ್ಷಿಣಕ್ಕೆ ಹಿಂದೂ ಮಹಾಸಾಗರ, ಪೂರ್ವಕ್ಕೆ ಬಂಗಾಳ ಕೊಲ್ಲಿ, ಪಶ್ಚಿಮಕ್ಕೆ ಅರಬ್ಬಿ ಸಮುದ್ರ, ಮಧ್ಯದಲ್ಲಿರ್ತಕ್ಕಂಥದ್ದು ಭಾರತ, ಭಾರತ ದೇಶ, ಭಾರತದ ಪ್ರಜೆಗಳು ನಾವು. ಜಾತಿಗಳಿದಾವೆ, 25,000ಕ್ಕೂ ಹೆಚ್ಚು ಉಪಜಾತಿಗಳಿದಾವೆ. ಎಲ್ಲರೂ ಒಂದೇ ಸೂರಿನಡಿಯಲ್ಲಿ ನಾವು ಬದುಕ್ತಾ ಇದ್ದೀವಿ. ಇದು ನಮ್ಮ ಭಾರತದ ಸಂವಿಧಾನದ ಒಂದು ಘನತೆ. ಅದನ್ನ ನಿರ್ಮಾಣ ಮಾಡಿರ್ತಕ್ಕಂಥ ಡಾಕ್ಟರ್ ಅಂಬೇಡ್ಕರ್ ಅವರಿಗೆ ಅವರ ಒಂದು ಘನತೆ ಅನ್ನ ಎತ್ತಿ ಹಿಡಿತಿದ್ದೇವೆ. ನಮ್ಗೆಲ್ರಿಗೂ ಓಟಿನ ಹಕ್ಕಿತ್ತ ಸ್ವತಂತ್ರ ಪೂರ್ವದಲ್ಲಿ ಅಂತ ಕೇಳ್ತಾ ಹೋದ್ರೆ ನಮ್ಗೆ ಯಾರಿಗೂ ಓಟಿನ ಹಕ್ಕಿಲ್ಲ. ಯಾಕೆಂತಂದ್ರೆ ಆವಾಗಿದ್ದಿದ್ದು ಓಟಿನ ಹಕ್ಕು ಬರೀ ಅಗರ್ಭ ಶ್ರೀಮಂತರಿಗೆ, ಜಮೀನ್ದಾರರಿಗೆ ಮತ್ತೆ ಓದಿರ್ತಕ್ಕಂಥವ್ರಿಗೆ. ಎಷ್ಟು ಜನ ಇದ್ರು ಓದಿರೋರು ಪರ್ಸೆಂಟೇಜ್ ಎಷ್ಟಿತ್ತು? ತುಂಬಾ ಕಡಿಮೆ ಇತ್ತು. ಅಂಥವ್ರಿಗೆ ಮಾತ್ರನೇ ಓಟಿನ ಹಕ್ಕಿತ್ತು. ಅದನ್ನು ಡಾಕ್ಟರ್ BR Ambedkar ಅವರು ನಮ್ಗೆಲ್ರಿಗೂ ಓಟಿನ ಹಕ್ಕು ಬೇಕು ಅಂತೇಳಿ ಅದನ್ನು ಪ್ರತಿಪಾದಿಸಿ ಸಂಸತ್ನಲ್ಲಿ ಮಂಡಿಸಿ ಅದನ್ನ ಜಾರಿಗೆ ತರ್ತಾರೆ. ಹೆಣ್ಮಕ್ಳಿಗೆ ಓಟಿನ ಹಕ್ಕೇ ಇರಲಿಲ್ಲ.
ಯಾರು ಬಡವರಿರ್ತಾರೋ ಅವ್ರಿಗೆ ಓಟಿನ ಹಕ್ಕೇ ಇಲ್ಲ, ಯಾರು ಅವಿದ್ಯಾವಂತರಿರ್ತಾರೋ ಅವ್ರಿಗೆ ಓಟಿನ ಹಕ್ಕೇ ಇಲ್ಲ. ಆವಾಗ ವಿದ್ಯೆ ಅನ್ನೋದು ಗಗನ ಕುಸುಮ ಆಗಿತ್ತು. ಸೊ ವಿದ್ಯೆ ಬಹಳ ಪರ್ಸೆಂಟೇಜ್ ಬಹಳ ಕಡಿಮೆ ಇತ್ತು. ಸೊ ಒಂದ್ಸಲಿ ಅಂಬೇಡ್ಕರ್ ಇದನ್ನ ಪ್ರತಿಪಾದನೆ ಮಾಡಿ ಅಂಗೀಕಾರ ಆದ್ಮೇಲೆ ಓಟಿನ ಹಕ್ಕು ಎಲ್ರಿಗೂ ಸಿಕ್ಕಿದ ಮೇಲೆ ಅವರು ಈಚೆಗೆ ಬರ್ತಾರೆ. ಆಚಾರ್ಯ ಕೃಪಲಾನಿ ಕೇಳ್ತಾರೆ, ಏನ್ ಅಂಬೇಡ್ಕರ್ ಬಹಳ ಖುಷಿಯಾಗಿದ್ರಿ ಇವತ್ತು, ನಿಮ್ಗೆ ಬಹಳ ಖುಷಿ ಆಗ್ತಾ ಇದೆಯಲ್ಲ ಯಾಕೆ ಅಂತ ಕೇಳ್ತಾರೆ. ಹೌದು ಕೃಪಲಾನಿ, ಸೊ ಯಾಕೆ ಅಂತಂದ್ರೆ ನನ್ನ ಭಾರತದ ಪ್ರಜೆಗಳಿಗೆ ಮೊದಲು ಯಾರು ರಾಜ್ಯವನ್ನು ಆಳ್ತಾ ಇದ್ರು, ಯಾರು ರಾಜ್ಕುಮಾರ್ ಇರ್ತಾ ಇದ್ರು, ರಾಜರಿರ್ತಾ ಇದ್ರು, ಅವರು ತಾಯಿ ಗರ್ಭದಲ್ಲಿ ಜನಿಸ್ತಾ ಇದ್ರು, ಅವರು ವಂಶ ಪಾರಂಪರ್ಯವಾಗಿ ರಾಜ್ಯಭಾರ ಮಾಡ್ತಾ ಇದ್ರು. ಆದ್ರೆ ಈ ದಿವಸ ನಮ್ಗೆ ತುಂಬಾ ಖುಷಿ ಆಗ್ತಾ ಇರೋದೇನು ಅಂತಂದ್ರೆ, ಯಾವುದೇ ಒಬ್ಬ ವ್ಯಕ್ತಿ ದೇಶವನ್ನು ಆಳ್ಬೇಕಾದ್ರೆ ಅಲ್ಲಿ ಮತಪೆಟ್ಟಿಗೆಯಿಂದ ಹುಟ್ಟಿ ಬರ್ತಾರೆ, ಅದಕ್ಕೆ ತುಂಬಾ ಖುಷಿ ಆಗ್ತದೆ ಅಂತೇಳಿ. ನಿಮ್ ಖುಷಿ ಬಹಳ ದಿವಸ ಇರೋದಿಲ್ಲ. ಯಾಕೆ ಅಂತಂದ್ರೆ ಯಾರು ಮತದಾನ ಅನ್ನೋ ಅರಿವೇ ಇರೋದಿಲ್ಲ ಅವರು ಏನ್ ಮಾಡ್ತಾರೆ, ಯಾರು ಆಸೆ ಆಮಿಷಗಳಿಗೆ ಬಲಿಯಾಗಿ ಮತದಾನ ಅಂದ್ರೆ ಯಾರಂದ್ರೆ ಅವ್ರಿಗೆ ಹಾಕ್ತಾರೆ. ಸೊ ಇದು ಬಹಳ ದಿವಸ ಇರೋದಿಲ್ಲ ನಿಮ್ ಖುಷಿ ಅಂತ ಹೇಳ್ತಾರೆ. ಹೌದು, ಈ ಸದ್ಯಕ್ಕಂತೂ ನನ್ನ ಜನಕ್ಕೆ ಮತದಾನದ ಬಗ್ಗೆ ಅಷ್ಟು ಗೊತ್ತಿರಲ್ಲ, ಆದ್ರೆ ಮುಂದೊಂದು ದಿವಸ ಅದು ಗೊತ್ತಾದ್ಮೇಲೆ ಸೊ ಅಂಥವ್ರನ್ನೆಲ್ಲ ದೂರ ಮಾಡ್ತಾರೆ ಅಂತ ಹೇಳ್ತಾರೆ. ಸೊ ಇವತ್ತಿಗೂ ನಾವು ಆಸೆ ಆಮಿಷಗಳಿಗೆ ಒಳಗಾಗ್ತಾನೆ ಇದೀವಿ, ಮತನ ಚಲಾವಣೆ ಮಾಡ್ತಾ ಇದೀವಿ. ಆದ್ರೆ ಮತ ಚಲಾವಣೆ ಮಾಡ್ಬೇಕು, 100ಕ್ಕೆ 100% ಎಲ್ಲರೂ ಮತದಾರರು ಮತ ಚಲಾವಣೆ ಮಾಡಿದ್ರೆ ಪ್ರಜಾಪ್ರಭುತ್ವ ದೇಶ ಸದೃಢವಾಗಿರ್ತದೆ ಅಂತ ಹೇಳ್ತಾರೆ. ಆದ್ರೆ ನಾವು ಅದ ಕೆಲಸ ಮಾಡ್ತಾ ಇದೀವಾ? ರಜಾ ಅವತ್ತು ಮತದಾನ ದಿವಸ ರಜಾ ಅಂದ ತಕ್ಷಣ ಎಲ್ಲ ಟ್ರಿಪ್ಗಳು ಹಾಕೊಂಡು ಬೇರೆ ಬೇರೆ ಊರುಗಳಿಗೆ ಹೋಗಿರ್ತೀವಿ. ಆದ್ರೆ ಯಾರು ಮತದಾನವನ್ನ ಹಾಕ್ತಕ್ಕಂಥ ಸಂಖ್ಯೆ ಬಹಳ ಕಡಿಮೆ, 60%, 65%. ಸಿಟಿಗಳಲ್ಲಾದ್ರೆ, ಬೆಂಗಳೂರು ಸಿಟಿಗಳಾದ್ರೆ 35ರಿಂದ 40% ದಾಟಿದ್ರೆ ಹೆಚ್ಚು. ಇನ್ನು 60 ಜನ, 100ಕ್ಕೆ 60 ಜನ ಓಟೇ ಹಾಕಲ್ಲ. ಹೆಂಗೆ ಸದೃಢ ಭಾರತವನ್ನು ಕಟ್ಟಕ್ಕೆ ಸಾಧ್ಯ ಆಗುತ್ತೆ? ಅದಕ್ಕೆ ಪ್ರತಿಯೊಬ್ಬರಿಗೂ ಮತದಾನ ಹಾಕಿದ್ರೆ ಕನಿಷ್ಠ 90-95% ಮತದಾನದ ಮೇಲೆ ಹೋದ್ರೆ ಆವಾಗ ಯಾರು ನಮ್ಗೆ ನಿಜವಾದ ನಾಯಕ, ಯಾರು ಅಭಿವೃದ್ಧಿ ಮಾಡ್ತಾರೆ ಅಥವಾ ನಮ್ಮ ಆಸೆ ಆಕಾಂಕ್ಷೆಗಳೇನಿದಾವೆ ಅದನ್ನು ಮೀಟ್ ಮಾಡ್ತಾರೆ ಅನ್ನೋದ್ರ ಬಗ್ಗೆ ಸೊ ಒಬ್ಬ ಸದೃಢವಾದ ಒಬ್ಬ ನಾಯಕನನ್ನ ಆಯ್ಕೆ ಮಾಡ್ಬೋದು. ನಾವು.